ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Eicher 188 ಅನ್ನೋ ಒಂದು 18 HPಯ mini tractor with attachment ಜೊತೆ ಸೇರಿ ಫುಲ್ ಸೆಟ್ ಒಂದಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಡೈಲಿ ಇದೇ ರೀತಿ ವಿಡಿಯೋಗಳ ಮಾಹಿತಿ ತಿಳ್ಕೊಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಹಾಗೆ ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಇನ್ನೂ ಒಳ್ಳೊಳ್ಳೆ ಗಾಡಿಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು ಮಾರಾಟಕ್ಕೆ ಏನಾರಿದ್ರೆ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ tractor ಬಗ್ಗೆ ಮಾಹಿತಿ ಬರೋಣ. ಒಂದು tractor ಒಂದು ಆಗಲೇ ಹೇಳಿದಾಗೆ Eicher 188 ಅನ್ನೋ ಒಂದು ಗಾಡಿ, ಮಾಡಲ್ ಒಂದು 2023ರ ಮಾಡಲು, 2023 ಮಾಡಲ್ ಹೊಂದಿರತಕ್ಕಂಥದ್ದು. ಅಂದರೆ 2 ವರ್ಷದ ಗಾಡಿ ಇದೆ ಸ್ನೇಹಿತರೆ. ಓನರ್ ಬಂದು ಫಸ್ಟ್ ಓನರ್ ಆಗಿರ್ತಾರೆ, ತೊಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, CC condition ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಗಾಡಿದು. ಇನ್ನು ಗಾಡಿ ಬಂದು ಸ್ನೇಹಿತರೆ ಯಾವ್ದಾರ ಥರ ಲೋನ್ ಕೂಡ ಏನಿಲ್ಲ, ಫುಲ್ ಕ್ಯಾಶಲ್ಲೇ ಗಾಡಿ ಇದೆ ಅಂತ ಓನರ್ ಹೇಳಿದ್ದಾರೆ. ಗಾಡಿ ಬಂದು 18 HP ಗಾಡಿ ಸ್ನೇಹಿತರೆ, 18 HP horse power ಹೊಂದಿರತಕ್ಕಂಥದ್ದು. ಗಾಡಿ ಜೊತೆಗೆ ಒಂದು ಸ್ಪ್ರೇಯರ್ ಇದೆ ಸ್ನೇಹಿತರೆ, ಬೂಮ್ ಸ್ಪ್ರೇಯರು ಮತ್ತು ಐರನ್ ವೀಲ್ ಹೈಟ್ ಗಾಲಿಗಳು ಮತ್ತು ಕುಂಟಿ ಸೆಟ್ಟು ಎಲ್ಲ ಇದೆ ಸ್ನೇಹಿತರೆ. ಫೋಟೋದಲ್ಲೆಲ್ಲ ಹಾಕಿದ್ದೀನಿ ಫೋಟೋಗಳು. ಇನ್ನು ಗಾಡಿ ಲೊಕೇಶನ್ ಬಂದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಮಾರಾಟಕ್ಕಿದೆ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ಗಾಡಿ ರನ್ನಿಂಗ್ ಬಂದು ಕೇವಲ 366 tractor ರನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೇವಲ 366 tractor ರನ್ ಆಗಿರ್ತಕ್ಕಂಥ ಗಾಡಿ. ಬೆಲೆ ಬಂದು ಓನರ್ ಪ್ರೈಸ್ ಬಂದು 4,30,000 ಹೇಳ್ತಾ ಇದ್ದಾರೆ. 4.5 ಹೇಳಿದ್ದಾರೆ, 4.30 ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಇನ್ನು ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಏನಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ವಿಡಿಯೋ ನಿಮ್ಮ ಮತ್ತೆ ಸಿಗ್ತೀನಿ. Thank you friends, thank for watching, bye.